ఉండు, ఇంకా ఎంత ఎంత ఉందో ఇంకా పోయి పోతా.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಡಿಸೆಂಬರ್ ಒಂದರಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿ ನಮ್ಮ ಎಸ್ ಪಿ ಸಾಹೇಬರು, ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ನಮ್ಮ ಉಪಯೋಗಕ್ಕಾಗಿ ಅವ್ರು ಹೇಳಿರೋದು, ನಮ್ಮ ಕುಟುಂಬಗಳು ಚೆನ್ನಾಗಿರಬೇಕು ಅಂತ ಹೇಳಿದ್ದಾರೆ. ನೀವು ಎರಡು ಸಲ ಫೈನ್ ಹಾಕ್ಸ್ಕೊಳೋ ಬದಲು ಒಂದು ಹೆಲ್ಮೆಟ್ ತೊಗೊಂಡ್ರೆ ನಿಮ್ಮ ಲೈಫ್ ಲಾಂಗ್ ನಿಮ್ಮ ಲೈಫು ಚೆನ್ನಾಗಿರತ್ತೆ, ನಿಮ್ಮ ಕುಟುಂಬದವರು ಧೈರ್ಯವಾಗಿರ್ತಾರೆ, ಮನೆಗೆ ಬ ಹಿಂದಿರುಗಿ ಬರ್ತಾರೆ ಅಂತ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ಗಳು ತಗೊಂಡು ತಮ್ಮ ಕುಟುಂಬ ರಕ್ಷಣೆ ಮಾಡಿ, ಕಾನೂನು ಪಾಲನೆ ಮಾಡಿ ಅಂತ ದ ನಾವು ಜನರಲ್ಲಿ ಪ್ರ- ಪ್ರಾರ್ಥನೆ ಮಾಡ್ತೀವಿ.
ಎಲ್ರಿಗೂ ಹೆಲ್ಮೆಟ್ ಎಲ್ಲಿ ತಗೊಳ್ಳೋದು ಅಂತ ಇದಾಗ್ಬಿಟ್ಟಾರೆ, ಕನ್ಫ್ಯೂಸ್ ಆಗ್ಬಿಟ್ಟಾರೆ.
ಪ್ರ ಮುಳಬಾಗಿಲಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಬಿಲ್ಡಿಂಗಲ್ಲಿ ನಿಮಗೆ ಕಡಿಮೆ ದರದಲ್ಲಿ ಹೆಲ್ಮೆಟ್ಗಳು ಸಿಗ್ತಾ ಇದೆ.
ಮುಳಬಾಗಿಲು ಎಲ್ಲಿ ಎಲ್ಲಿ ಸಿಗುತ್ತೆ ಹೆಲ್ಮೆಟ್ ಅಂತ ಹೇಳ್ಬಿಟ್ಟು.
ದಯವಿಟ್ಟು ಎಲ್ಲರೂ ಬಂದು ತಗೋಬೋದು. ಈ ಎರಡು ಸಲ ಒಂದು ಸಲ ಫೈನ್ ಹಾಕೋ ಬದಲು ಒಂದು ಹೆಲ್ಮೆಟ್ ತಗೊಂಡ್ರೆ ನಿಮ್ಮ ನಿಮಗೆ ತುಂಬ ಸೇಫ್ಟಿ ಆಗಿರುತ್ತೆ ಅಂತ ನಾನು ಜನರಲ್ಲಿ ತಿಳಿಸ್ತಾ ಇದ್ದೀನಿ.
ಹೆಲ್ಮೆಟ್ ಕಡ್ಡಾಯ ಕುಡಿದು ನಮ್ಮ ಪೊಲೀಸರು ಮಾಡ್ತಾ ಇರೋದು ಒಳ್ಳೆಯ ಕೆಲಸ ಹಾಗೂ ಶ್ಲಾಘನೀಯ ಕೆಲಸ. ನಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳೋ ಸಲುವಾಗಿ ಪೊಲೀಸರು ನಮಗೆ ಈ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಇದನ್ನೆಲ್ಲೂ ಕೂಡ ಕಡ್ಡಾಯವಾಗಿ ಪಾಲನೆ ಮಾಡಲೇಬೇಕು. ಹೆಲ್ಮೆಟ್ ಬಳಕೆಯಿಂದಾಗಿ ಪೊಲೀಸವ್ರಿಗೇನು ಲಾಭ ಇಲ್ಲ, ಆದರೆ ನಮ್ಮ ಪ್ರಾಣ ನಮ್ಮ ಕೈಯಲ್ಲಿ ಉಳಿಯುತ್ತೆ. ಬರೀ ನಮ್ಮ ಪ್ರಾಣ ಮಾತ್ರ ಉಳಿಸೋದು ಅಷ್ಟೇ ಅಂತಲ್ಲ, ನಮ್ಮ ಮುಂದೆ ಹಿಂದೆ ಬರ್ತಕ್ಕಂಥ ಜನರ ಪ್ರಾಣ ಕೂಡ ಉಳಿಸ್ಬೇಕಾಗುತ್ತೆ. ಹಾಗೆ ದಯವಿಟ್ಟು ಇಡೀ ತಾಲೂಕಿನ ಎಲ್ಲ ಜನರು ಕೂಡ ಹೆಲ್ಮೆಟ್ ದಯವಿಟ್ಟು ಬಳಸಿ, ಕಡ್ಡಾಯವಾಗಿ ನಿಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿ. ನಿಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಹೆಂಡತಿ ಮಕ್ಕಳು ಅಥವಾ ತಂದೆ ತಾಯಿ ಎಲ್ಲ ಒಂದು ಜೀವವನ್ನು ಕೂಡ ಕಾಪಾಡಿ ಅಂತ ಬಿಟ್ಟು ಹೇಳ್ತಾ ಇದ್ದೀನಿ.
ಸರ್, ಇದು ಅಂಗಡಿ ಎಲ್ಲಿ ಸರ್ ಬರುತ್ತೆ?
ಸರ್, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಪಕ್ಕದಲ್ಲಿ ಬರುತ್ತೆ, ಸುಂಕು ಲೇಔಟು, ನೀವು ವಿ ಜೆ ಪಿ ಕಾಂಪ್ಲೆಕ್ಸು. ನಾವು ಕಡಿಮೆ ದರದಲ್ಲಿ ಕೊಡ್ತೀವಿ ಹೆಲ್ಮೆಟು, ಪಕ್ಕ ಇಲ್ಲಿ I S ಕೊಡ್ತೀನಿ, ಆಫರ್ ಕೊಡ್ತೀವಿ, ಒಳ್ಳೆ ಆಫರ್ ಕೊಡ್ತೀವಿ. ಹೆಲ್ಮೆಟ್ ಸೇಫ್ಟಿಯಾಗಿ ಹಾಕ್ಕೊಳ್ರಿ.
ಎಷ್ಟು ಬೆಲೆಯಿಂದ ಇದೆ ನಿಮ್ಮ ಹತ್ರ?
ನಮ್ಮಲ್ಲಿ ಮೂರ್ನೂರು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ sir. I S M mark three ಹಂಡ್ರೆಡಿಂದ thousand five hundred, thousand. ಒಳ್ಳೆ ವೆಗ ಹೆಲ್ಮೆಟು, ಸ್ಟೀಲ್ ಬರ್ಡು, ಸ್ಟೆಡ್ಸು, ಒಳ್ಳೆ ಬ್ರ್ಯಾಂಡೆಡ್ ಹೆಲ್ಮೆಟ್ಗಳು ಕೊಡ್ತೀವಿ ಸರ್ ನಾವು.
ಇವತ್ತು ಹೆಂಗಿದೆ ಸೇಲ್ಸು?
ಸೊ ಸಖತ್ತಾಗಿದೆ ಸರ್. ನಾನು ಕನ್ಸು ಕಂಡಿಲ್ಲ ಗೋಡ ಇದು ಐಟಮ್ನ ಸ್ಟಾಕ್ ಎಲ್ಲ ಖಾಲಿ ಆಗ್ಬಿಡ್ತು ಸರ್. ನನಗೆ ಫುಲ್ ಲೋಡ್ ಹಾಕೊಂಬಂದು ಖಾಲಿ ಆಯ್ತು. ಈಗ ಮತ್ತೆ ಎರಡು ಲೋಡ್ ಬರ್ತಾ ಇದೆ ಸರ್. ನನಗೆ ನನಗೆ ಗೊತ್ತೇ ಇಲ್ಲ ಇಷ್ಟೊಂದು ಜೋರಾಗಿ ಮಾಡ್ತೀರಂತ. ಜನ ಒಳ್ಳೇದು ಮಾಡ್ತೀವಿ, ಚೆನ್ನಾಗಿ ಒಳ್ಳೇದಾಗಬೇಕು.
ಈಗ ನಮ್ಮ ಪೊಲೀಸ್ ಇಲಾಖೆ ಈ ಥರ ಅವರು ಕಟ್ಟುನಿಟ್ಟಿನ ಆದೇಶ ಮಾಡಿದ್ದಾರೆ.
ಹಾಂ.
ಜನವರಿ ಡಿಸೆಂಬರ್ ಫಸ್ಟಿಂದ ಹೆಲ್ಮೆಟ್ ಹಾಕ್ಬೇಕಂತ ಅದು ಹೆಂಗೆ? ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್ ತುಂಬ ಸಂತೋಷ ಸರ್, ಸೇಫ್ಟಿ ಸರ್ ಹೆಲ್ಮೆಟ್ ಹಾಕೊಂಡ್ರೆ. ಅವ್ರು ಮಾಡೋದು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೇದಾಗೆ ಆಗುತ್ತೆ.
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ನಾಗರಾಜ್ ಅಂತೇಳಿ, ಮಾರನಹಳ್ಳಿ. ಇದು ಬಹಳ ಎಲ್ರಿಗೂ ಒಳ್ಳೆಯದ ವಿಷಯನೇ. ಎಲ್ರಿಗೂ ಏನು ವೆಹಿಕಲಲ್ಲಿ ಓಡಾಡೋರಿಗೆ ಟೂ ವೀಲರು ಈ ಪೊಲೀಸು ಕಡ್ಡಾಯವಾಗಿ ಹೇಳಿರೋದು ಭಾಳ ಸಂತೋಷ. ಈಗಲಾದರೂ ನಮ್ಮ ಜನ ತಿಳ್ಕೊತಾರೆ ಯಾರಿಗೋಸ್ಕರ ಹೇಳಿರೋದು ಅನ್ನೋದು. ಇದು ಎಲ್ರಿಗೂ ಒಳ್ಳೆಯ ಕೆಲಸನೇ ಇದು. ದಯವಿಟ್ಟು ಎಲ್ಲರೂ ಬಳಸೋದು ಇದು ಇನ್ನೂ ಅವಶ್ಯಕತೆ ಇದ್ದೇ. ಇನ್ನೂ ಕೆಲವರು ತಗೊಳ್ಳಿಲ್ಲ, ನಾವು ಇದುವರೆಗಿಲ್ಲ, ನಮಗೂ ಬುದ್ಧಿ ಬಂದಿದೆ, ಹೇಳ್ತಾ ಇದ್ವಿ ನಿಜ. ಇವತ್ತೆಲ್ಲ ನಮ್ಮ ಇಲಾಖೆಯವರು ಭಾಳ ಸೂಕ್ತವಾದ ನಿರ್ವಹಣೆ ತಗೊಂಡು ಎಲ್ರಿಗೂ ಸಹ ಕಡ್ಡಾಯವಾಗಿ ಹಾಕ್ಲಿ ಹಾಕ್ಕೋಬೇಕಂತೇಳಿ ಆ ಭಯದಿಂದ ಪ್ರತಿಯೊಬ್ಬರೂ ಹಾಕ್ಕೊಳ್ತಾ ಇದ್ದಾರೆ. ಅದು ಹಾಕ್ಕೊಂಡ್ರೇ ಮನೆ ಕುಟುಂಬಗಳಾಗ ಎಲ್ಲರೂ ನೆಮ್ಮದಿಯಾಗಿರ್ತಾರೆ. ವಾಹನ ಚಾಲನೆ ಮಾಡುವಾಗ ಭಾಳ ನಿಧಾನವಾಗಿ ಓಡಿಸ್ಕೋಬೇಕು ಜನರು, ವೆಹಿಕಲ್ ಅವರು. ಹೌದು ಸರ್, ಅದಕ್ಕೋಸ್ಕರ ನಾವು ಭಾಳ ಇದರಿಂದ ಹಾಕ್ಕೊಂಡಿದ್ದೀವಿ ತಗೊಂಡಿದ್ದೀವಿ.
ಪೊಲೀಸ್ ಇಲಾಖೆಗೆ ಧನ್ಯವಾದಗಳು.
ಹೌದು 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 ಅವರು ನಮ್ಮ ಪೊಲೀಸ್ ಇಲಾಖೆಗೆ ಏನು ಜಿಲ್ಲೆಯಾದ್ಯಂತ ಅವರು ಏನು ಆರ್ಡರ್ ಮಾಡಿದಾರೋ ಅವ್ರಿಗೆ ಇಲಾಖೆಗೆ ಧನ್ಯವಾದಗಳು ಅಂತ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್ ಸರ್.
ತಮ್ಮಲ್ಲಿ ಹೆಲ್ಮೆಟ್ಗಳು ಯಾವ ಇದಾವೆ? ಯಾವ ಥರ, ಯಾವ ಬ್ರ್ಯಾಂಡ್ ಇದೆ?
ಸರ್ ವೆಗಾ ಹೆಲ್ಮೆಟ್ ಇದೆ, ಒಳ್ಳೆ ಬ್ರ್ಯಾಂಡೆಡ್ ಇದೆ. ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಸರ್. ತುಂಬ ಚೆನ್ನಾಗಿದೆ ಕ್ವಾಲಿಟಿಗಳಲ್ಲಿ. ಬರೀ ತೌಸಂಡ್ ಸಾವಿರ ರೂಪಾಯಿ ಇದು. ಐಟಮ್ ನೋಡ್ಕೊಳ್ಳಿ, ಕ್ವಾಲಿಟಿ ನೋಡಿ, ಸ್ಪೋರ್ಟ್ಸ್ ಮಾಡಲ್ಲ ಚೆನ್ನಾಗಿರುತ್ತೆ. Thousand rupees.
Ladies ಸಿಗುತ್ತಾ?
ಇದು ನೋಡಿ ಸ್ಪೋರ್ಟ್ಸ್ ಮಾಡಲ್ಲ, ಇದು ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಇದು ಅಷ್ಟೇ. ಇದರಲ್ಲಿ ತುಂಬ ಕಲರ್ಸ್ ಇದೆ, ಸಾವಿರ ರೂಪಾಯಿ, ತೌಸಂಡ್ ರುಪೀಸು.
ಲೇಡೀಸ್ ಇದೆಯಾ? ಲೇಡೀಸ್ ಲೇಡೀಸ್
ನೋಡಿ ಇದರಲ್ಲಿ ತುಂಬ ಮಾಡಲ್ಸ್ ಲೇಡೀಸಲ್ಲಿ. ಈ ತೌಸಂಡ್ ರುಪೀಸ್ ಇದೆ. ಇದ್ರ ಲೇಡೀಸ್ ಐಟಮ್ಮು ತುಂಬ ಚೆನ್ನಾಗಿದೆ, ಹೆಡ್ಲೈಟ್ ಚೆನ್ನಾಗಿ ಸಖತ್ತಾಗಿರುತ್ತೆ. ಸಾವಿರ ರೂಪಾಯಿ, ತೌಸಂಡ್ ರುಪೀಸ್ ಇದೆ ಇದು. ಇದರಲ್ಲಿ ತುಂಬ ಮಾಡಲ್ಸ್ ಇದ್ದಾವೆ, ಬರೀ ತೌಸಂಡ್ ರುಪೀಸ್, ಸಾವಿರ ರೂಪಾಯಿ. ಇದರಲ್ಲಿ ತುಂಬ ಕಲರ್ಸ್ ಇದ್ದಾವೆ. ಸಾವಿರ ರೂಪಾಯಿ ತೌಸಂಡಲ್ಲಿ ಇದರಲ್ಲಿ ತುಂಬ ಕಲರ್ಸ್ ಇದಾವೆ. ಕಲರ್ ನೋಡ್ಕೊಳ್ಳಿ, ಇದ್ರಲ್ಲಿ ತುಂಬ ಡಿಸೈನ್ ಬರ್ತವೆ. ಬರೀ ಸಾವಿರ ರೂಪಾಯಿ, ತೌಸಂಡ್ ರುಪೀಸು. ನಮ್ಮ ಶಿವಾಜಿ ಸೆಲ್ಸಲ್ಲಿ ಆಫರ್ ಇರೋದು ಇವೆಲ್ಲವು.
ನಿಮ್ಮ ಅಂಗಡಿಲಿ ಎಲ್ಲ ಏನೇನು ಸಿಗುತ್ತೆ? ಚಳಿಗೆಲ್ಲ ಎಲ್ಲ ಎಲ್ಲ ಸಿಗುತ್ತಾ?
ಸರ್ ಉಳ್ಳನ್ ಟೋಪಿ ಸಿಗುತ್ತೆ, ಸ್ವೆಟರ್ ಸಿಗುತ್ತೆ, ಜಾಕೆಟ್ ಸಿಗುತ್ತೆ, ಜರ್ಕಿನ್ನು, ಲೇಡೀಸ್ ಸ್ವೆಟರು, ಪುಟಾಣಿ ಮಕ್ಕಳ ಸ್ವೆಟರ್ಗಳು, ಚಳಿ ಟೋಪಿಗಳು, ತುಂಬ ಐಟಮ್ಸ್ ಮಾಡಲ್ ಸಿಗ್ತವೆ ಸರ್ ನಮ್ಮ ಅಂಗಡಿಯಲ್ಲಿ. ನೋಡಿ ಈ ಥರ ಮಾಡಲ್ಸ್ ಎಲ್ಲ ಬರ್ತವೆ. ಬರೀ ಫೋರ್ ಹಂಡ್ರೆಡ್ ಸರ್ ಈ ಥರವೆಲ್ಲ ಫೋರ್ ಹಂಡ್ರೆಡ್ ಇದೆ. ಇದೆಲ್ಲ ನೋಡಿ ಟೂ ಹಂಡ್ರೆಡ್ ಇದೆ. ಇದೆಲ್ಲ ಟೂ ಫಿಫ್ಟಿ ಇದೆ. ಇದರೆಲ್ಲ ಟೂ ಫಿಫ್ಟಿ, ಇನ್ನೂರೈವತ್ತು. ಇದರಲ್ಲಿ ತುಂಬ ಮಾಡಲ್ಸ್ ಇದಾವೆ ನಮ್ಮಲ್ಲಿ. ಇದು ತ್ರೀ ಹಂಡ್ರೆಡ್ ಇದೆ ಲೇಡೀಸ್ ಸ್ವೆಟ್ರು. ಇನ್ನು ಜಾಕೆಟ್ ಇದ್ದಾವೆ, ತುಂಬ ಮಾಡಲ್ಸ್ ಇದಾವೆ ಸರ್ ನಮ್ಮಲ್ಲಿ. ಶಿವಾಜಿ ಸೇಲ್ಸಲ್ಲಿ ಒಳ್ಳೆ ಆಫರ್ ಕೊಡ್ತಾ ಇರ್ತೀವಿ. ಚಳಿಗಾಲಕ್ಕೆ ಒಳ್ಳೊಳ್ಳೆ ಬಂಪರ್ ಆಫರ್ ಕೊಡ್ತಾ ಇರ್ತೀವಿ.
ಎಲ್ಲರೂ ಬಂದು ಒಂದ್ಸಲ ಭೇಟಿ ಮಾಡಿ. ಒಳ್ಳೆ ಆಫರ್, ಒಳ್ಳೆ ರೇಟ್ ಕೊಡ್ತಾ ಇರ್ತೀವಿ ಇಲ್ಲಿ ಶಿವಾಜಿ ಸೇಲ್ಸಲ್ಲಿ. ಇದು ಅಡ್ರೆಸ್ ಎಲ್ಲಪ್ಪ ಅಂದರೆ ಸುಂಕುಲ್ ಲೇಔಟು, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಪಕ್ಕದಲ್ಲೇ ಬರುತ್ತೆ ಇದು ಅಂಗಡಿ.
ಬನ್ನಿ.
ಬರ್ಬೇಕು ಸರ್, ಎಲ್ಲರೂ ಬರೋ ನೋಡಬೇಕು. ರೇಟ್ಗಳೆಲ್ಲ ಕಮ್ಮಿ ರೇಟ್ ಕೊಡ್ತಾ ಇರ್ತೀವಿ ನಾವು.
ಓಕೆ.